ಅಂಡ್ ಆರ್ಯನ್, ನಾವೆಲ್ಲರೂ ಎಲ್ಲಿ ಹೋಗ್ತಿದೀವಿ?
ಗೊರೂರು ಡ್ಯಾಮ್.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ, ಈ ತಾಯಿಯೂ ನಕ್ಕರೆ.
ನಮಸ್ಕಾರ ಕರುನಾಡು, ನಮಸ್ಕಾರ ನನ್ನ ಪ್ರೀತಿಯ ಹಾಸನದ ಜನತೆ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ಮಾತಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ಯೂಟ್ಯೂಬ್ ಅನ್ನುವಂತಹ ಬೃಹತ್ತಾದ ಸಾಮಾಜಿಕ ಜಾಲತಾಣಕ್ಕೆ ಒಂದು ಅದ್ಭುತ ದೃಶ್ಯದ ಮೂಲಕ ನಿಮ್ಮೊಡನೆ ನಾನು ಬಂದಿದ್ದೀನಿ. ಹೌದು ವೀಕ್ಷಕರೇ, ನನ್ನ ಮಗ ಹೇಳೋ ರೀತಿ ನಾವಿವತ್ತು ಬಂದಿದ್ದು ನಮ್ಮ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಗೊರೂರಿನಲ್ಲಿರುವಂತಹ ಹೇಮಾವತಿ ಜಲಾಶಯದ ಹೇಮೆಯ ಒಡಲು ಭರ್ತಿಯಾಗಿದೆ. ಹಾಗಾಗಿ ನಮ್ಮ ಗೊರೂರು ಜಲಾಶಯದಲ್ಲಿ 6 ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. ಈ ಒಂದು ರಮ್ಯ ರಮಣೀಯ ದೃಶ್ಯವನ್ನು ಕಣ್ತುಂಬಿಸ್ಕೊಳ್ಳೋದಕ್ಕೆ ಇವತ್ತು ನಾವು ಬಂದಿದ್ದೀವಿ. ನೋಡ್ತಾ ಇದ್ದೀರಾ, ಇದು ನಮ್ಮ ಹಾಸನ ಜಿಲ್ಲೆಯ ಹೇಮಾವತಿ ಜಲಾಶಯದ ಮುಂಭಾಗ ಗೇಟ್ ಓಪನ್ ಇತ್ತು. ನಾವು ಒಳಗಡೆ ಹೋದ್ವಿ. ಅಲ್ಲಿ ನಮ್ಮ ಲಾಂಛನವನ್ನು ಕೂಡ ಅಲ್ಲಿ ಪ್ರತಿಮೆಯನ್ನು ಇರಿಸಲಾಗಿದೆ. ಅಲ್ಲಿ ನಾವು ಕೂಡ ಫೋಟೋಸ್ಗಳನ್ನ ತಗೊಂಡ್ವಿ ಅಂತಲೇ ಹೇಳ್ಬೋದು. ಬನ್ನಿ, ನಾನು ತೋರಿಸ್ತೀನಿ ನಮ್ಮ ಜಲಾಶಯ ಹೇಗಿದೆ ಅಂತ ನಿಮಗೆ ಇವತ್ತು ಕಿರು ಪರಿಚಯವನ್ನು ಮಾಡ್ತೀನಿ. ಈ ಒಂದು ಜಲಾಶಯ ಹಾಸನ ಮತ್ತು ಅರಕಲಗೂಡಿನ ಗೊರೂರು ಗ್ರಾಮದಲ್ಲಿ ರಸ್ತೆ ಬದಿಯೇ ಇರೋದ್ರಿಂದ ಹಲವಾರು ಅಲ್ಲಿ ಓಡಾಡುವಂತಹ ಪ್ರಯಾಣಿಕರು ಏನಿರ್ತಾರೆ, ಪ್ರವಾಸಿಗರು ಏನಿದ್ದಾರೆ, ಎಲ್ಲರೂ ಕೂಡ ಒಮ್ಮೆ ಭೇಟಿ ನೀಡೇ ನೀಡ್ತಾರೆ. ನನ್ನ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಒಂದು ಸ್ವಲ್ಪ ದೂರ ಕ್ರಮಿಸಬೇಕು ಜಲಾಶಯದ ಹತ್ತಿರ ಹೋಗೋಕ್ಕೆ. ಹಾಗಾಗಿ ಎಲ್ಲರೂ ಕೂಡ ನಡ್ಕೊಂಡು ನೋಡ್ಕೊಂಡು ಬರ್ತಿದ್ದಾರೆ. ಕೆಲವರು ನಮ್ಮಂಥವ್ರು ಇನ್ನೂ ನೋಡೋಕೆ ಹೋಗ್ತಾ ಇದ್ದೀವಿ. ಜಲಾಶಯದ ಶಬ್ದ ಆಗಿರ್ಬೋದು ಅಥವಾ ಅದರ ದೃಶ್ಯ ಆಗಿರ್ಬೋದು, ದೂರದಿಂದನೇ ಮೊಬೈಲ್ ಇಟ್ಕೊಂಡು ಸೆರೆ ಹಿಡಿಲಿಲ್ಲ ಅಂದಿದ್ರೆ ನಮ್ಮಂಥ ಮೂರ್ಖರು ಯಾರೂ ಇರ್ತಿರ್ಲಿಲ್ಲ. ಅಷ್ಟೊಂದು ಎಕ್ಸೈಟ್ಮೆಂಟಿಂದ ನಾವು ಹೋದ್ವಿ. ನೀವು ನೋಡ್ತಾ ಇದ್ದೀರಾ, 6 ಗೇಟ್ಗಳ ಮುಖಾಂತರ ಎಷ್ಟೊಂದು ಒಂದು ನೊರೆಯ ರೀತಿ ನಮ್ಮ ಹೇಮೆಯ ಒಡಲು ತುಂಬಿ ಹರಿತಾ ಇದೆ ಅಂತ ಹೇಳಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ.
ನನ್ನ ಮಕ್ಳಿಗಂತೂ ನೀರಂದರೆ ತುಂಬ ಇಷ್ಟ. ಇಬ್ಬರು ಅಣ್ಣ ತಮ್ಮ ಎಷ್ಟು ಸಂತೋಷದಿಂದ ಕುಣಿದು ಕುಪ್ಪಳಿಸ್ತಾ ಇದ್ರು ಅಂದರೆ, ನನಗೆ ಆ ಒಂದು ನೀರಿನ ಭೋರ್ಗರೆತದಲ್ಲಿ ಹನಿಗಳು ಮೊಬೈಲ್ ಮೇಲೆ ಬೀಳ್ತಾಯಿತ್ತು. ವೀಡಿಯೋ ಕೂಡ ಸರಿ ಮಾಡೋಕ್ಕಾಗಲಿಲ್ಲ. ನೀವು ನೋಡ್ತಾ ಇದ್ದೀರಾ, ನಾನು ಕೂಡ ಮಕ್ಳ ಜೊತೆ ಮಕ್ಕಳಾಗಿ ಅಲ್ಲಿ ಸುಮ್ಮನೆ ನಿಲ್ಲೋಕ್ಕೆ ಮನಸ್ಸೇ ಆಗ್ತಿಲ್ಲ. ಯಾಕಂದರೆ ನೀರಿನ ಫೋರ್ಸ್ ಭೋರ್ಗರೆತ ಏನಿತ್ತು ಅದರ ತುಂತುರು ಹನಿಗಳು ನಾವು ಎಷ್ಟೇ ದೂರ ನಿಂತಿದ್ರು ನಮ್ಮನ್ನು ಸೆಳೀತಾ ಇತ್ತು, ಬಂದು ನಮ್ಮನ್ನು ಮೈ ಚುಂಬಿಸ್ತಾ ಇತ್ತು. ಹಾಗಾಗಿ ನಾನು ಮಕ್ಳ ಜೊತೆ ಮಕ್ಕಳಾಗಿ ಖುಷಿಪಟ್ಟೆ. ನಿಜವಾಗ್ಲೂ ಜೀವನದಲ್ಲಿ ಇನ್ನೇನಿದೆ ಸ್ನೇಹಿತರೆ, ಅದರಲ್ಲೂ ನಮ್ಮ ಹಾಸನದಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಇತ್ತೀಚೆಗಂತೂ ಹೃದಯವಂತರ ನಾಡು, ಆದರೆ ಹೃದಯಾಘಾತಕ್ಕೆ ಹೆಚ್ಚು ಬಲಿಯಾಗ್ತಾ ಇದ್ದೀವಿ ನಾವು. ಅದಕ್ಕೆ ಹೇಳೋದು ಸ್ನೇಹಿತರೆ, ಜೀವನದಲ್ಲಿ ನಮ್ಮ ಜೀವ ಅನ್ನೋದು ಒಂದು ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ. ನಾವು ಎಷ್ಟು ದಿನ ಸಂತೋಷದಿಂದ, ಖುಷಿಯಾಗಿ, ನಂಬಿಕೆಯಿಂದ, ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಈ ಭೂಮಿ ಮೇಲೆ ಇರ್ತೀವೋ, ಚೆನ್ನಾಗಿ ತಿನ್ನಬೇಕು, ತಿರುಗಬೇಕು, ನಾಲ್ಕಾರು ಕಡೆ ಹೋಗಬೇಕು, ಮಾತಾಡಬೇಕು, ಇಷ್ಟೇ ಜೀವನ. ಇವತ್ತಿದ್ದವರು ಈ ಕ್ಷಣ ನಾಳೆ ಇರ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ. ಇರೋ ಒಂದು ಸಮಯದಲ್ಲಿ ಅತಿ ಹೆಚ್ಚಾಗಿ ನಾವು ಖುಷಿ ಪಡಬೇಕು ಅಂತಲೇ ಹೇಳ್ಬೋದು. ನಮ್ಮ ಸಂತೋಷಕ್ಕಂತೂ ಅನ್ಲಿಮಿಟೆಡ್ ಹ್ಯಾಪಿಯಾಗಿದ್ದೆ ನಾನಂತೂ ಅವತ್ತು. ನೀವು ನೋಡ್ತಾ ಇದ್ದೀರಾ, ನನ್ನ ತಂಗಿ ಜೊತೆ ನಾನು ಡ್ಯಾನ್ಸ್ ಕೂಡ ಮಾಡಿದೆ. ತುಂಬ ಖುಷಿ ಆಯಿತು. ತುಂಬ ದಿನದ ಮೇಲೆ ನಾನು ಡ್ಯಾನ್ಸ್ ಮಾಡೋದೇ ಕಮ್ಮಿ, ಅದರಲ್ಲೂ ಕೂಡ ಅವಳ ಜೊತೆ ಹೀಗೆ ಒಂದು ರೊಮ್ಯಾಂಟಿಕ್ ಆಗಿ ಸ್ಟೆಪ್ ಹಾಕಿದೆ. ಮಾಡಿ ಪ್ರವಾಸಿಗರೆಲ್ಲರೂ ಕೂಡ ಕ್ರಸ್ಟ್ ಗೇಟ್ ಓಪನ್ ಇದೆಯೋ ಇಲ್ವೋ ಅನ್ನೋದು ತಿಳ್ಕೊಂಡು ಬನ್ನಿ. ಹಾಸನ ಸುದ್ದಿವಾಹಿನಿ ಪ್ರತಿದಿನ ಇದನ್ನು ನಮಗೆಲ್ರಿಗೂ ತಿಳಿಸ್ತಾ ಇದೆ. ವೀಕ್ಷಣೆ ಮಾಡಿಕೊಂಡು ನಮ್ಮ ಜಲಾಶಯದ ಪ್ರಕೃತಿಯನ್ನು ಸವಿಯೋಕೆ ಬನ್ನಿ. ಯಾಕಂದರೆ ನಿರಾಶಾದಾಯಕವಾಗಿ ಮನೆಗೆ ಹೋಗಬೇಡಿ. ಬೇರೆ ಜಿಲ್ಲೆಯಿಂದ ಬರುವಂತಹ ಸ್ನೇಹಿತರಿಗೂ ಕೂಡ ಪ್ರಕೃತಿಯನ್ನು ಸವಿಲಿಕ್ಕೆ ಇದೊಂದು ಸದಾವಕಾಶ. ಎಲ್ಲರೂ ಬನ್ನಿ. ಧನ್ಯವಾದಗಳು.